ಹತ್ಯೆಗೀಡಾದ ಕೊಳತ್ತಮಜಲಿನ ಅಬ್ದುಲ್ ರಹಮಾನ್ ಮನೆಗೆ ಸ್ಪೀಕರ್ UT Khader ಭೇಟಿ ನೀಡಿದ್ದಾರೆ. ಗಾಯಗೊಂಡಿದ್ದ ಕಲಂದರ್ ಶಾಫಿ ಮನೆಗೂ ಭೇಟಿ ಕೊಟ್ಟಿದ್ದಾರೆ. ಕುಟುಂಬ ಪರಿವಾರಗಳ ಜೊತೆ ಮಾತಾಡಿದ್ದಾರೆ. ಸಿಟ್ ತನಿಖೆಗೆ ಅಬ್ದುಲ್ ರಹಮಾನ್ ಕುಟುಂಬ ಆಗ್ರಹಿಸಿದೆ. ಇದಕ್ಕಿಂತ ಮೊದಲು ಅಬ್ದುಲ್ ರಹಮಾನ್ ಮನೆಗೆ ರಾಜಕಾರಣಿಗಳು ಭೇಟಿ ಕೊಟ್ಟಿದ್ದರು. ಮುಸ್ಲಿಂ ಸಂಘಟನೆಗಳ ಮುಖಂಡರು ಮತ್ತು ಸ್ಥಳೀಯ ಹಿಂದೂ ಮುಖಂಡರು ಕೂಡ ಭೇಟಿ ಕೊಟ್ಟಿದ್ದರು. ಅಬ್ದುಲ್ ರಹಮಾನ್ ಹತ್ಯೆಯ ಬೆನ್ನಿಗೆ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಜಿಲ್ಲಾ SP ಮತ್ತು ಪೊಲೀಸ್ ಕಮಿಷನರ್ ಅವರನ್ನು ಬದಲಾಯಿಸಲಾಗಿದೆ. ಸೋಷಿಯಲ್ ಮೀಡಿಯಾದ ಮೇಲೆ ಅಧಿಕಾರಿಗಳು ನಿಗಾ ವಹಿಸಿದ್ದಾರೆ. ಕೆಲವರನ್ನು ಬಂಧಿಸಿದ್ದಾರೆ. ಸುಮಾರು 36 ಮಂದಿಗೆ ಪೊಲೀಸರು ನೋಟಿಸು ಜಾರಿ ಮಾಡಿದ್ದಾರೆ. ನಿಮ್ಮನ್ನು ಗಡಿಪಾರು ಯಾಕೆ ಮಾಡಬಾರದು ಎಂಬ ಪ್ರಶ್ನೆಯನ್ನು ಕೇಳಿದ್ದಾರೆ. ಧರ್ಮದ್ವೇಷಕ್ಕೆ ಪ್ರಚೋದನೆ ನೀಡಿದ ಆರೋಪಿಗಳ ಮನೆಗೆ ಭೇಟಿ ಕೊಟ್ಟು ಮಾಹಿತಿ ಸಂಗ್ರಹಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಈ ಕಟ್ಟುನಿಟ್ಟಿನ ಕ್ರಮಕ್ಕೆ bjpಯಿಂದ ಭಾರಿ ವಿರೋಧ ವ್ಯಕ್ತವಾಗಿದೆ. bjpಯ ರಾಜ್ಯ ನಾಯಕರು ಜಿಲ್ಲೆಗೆ ಭೇಟಿ ನೀಡಿ ಪೊಲೀಸ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. Mangalore ಪೊಲೀಸ್ ಕಮಿಷನರ್ ಆಗಿ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಜಿಲ್ಲಾ SPಯಾಗಿ ಡಾಕ್ಟರ್ ಅರುಣ್ ಅವರ ನೇಮಕವಾದ ಬಳಿಕ ಜಿಲ್ಲೆಯಲ್ಲಿ ಧರ್ಮದ್ವೇಷದ ಭಾಷಣಗಳು ಬಹಿರಂಗವಾಗಿ ನಡೆದೇ ಇಲ್ಲ. ಹಾಗೆ ಭಾಷಣ ಮಾಡುವವರಾಗಿ ಗುರುತಿಸಿಕೊಂಡವರು ಜಿಲ್ಲೆಗೆ ಆಗಮಿಸಿಯೂ ಇಲ್ಲ. ಕೋಮು ಹಿಂಸೆ ಅಥವಾ ಇರಿತದ ಘಟನೆಗಳು ನಡೆದಿಲ್ಲ. ಮಾತ್ರ ಅಲ್ಲ, ಇದೀಗ ಆಂಟಿ ಕಮ್ಯುನಲ್ ವಿಂಗನ್ನು ಸ್ಥಾಪಿಸಲಾಗಿದೆ. ಈ ಎಲ್ಲ ಬದಲಾವಣೆಯನ್ನು ಸ್ವಾಗತಿಸುತ್ತಲೇ ಒಂದು ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಇದು ಓರ್ವ ಆ್ಯಂಕರ್ನ ಪ್ರಶ್ನೆ ಅಲ್ಲ. ಜಿಲ್ಲೆಯಲ್ಲಿ ನೀವು ಯಾರೆಲ್ಲೇ ಮಾತಾಡಿಸಿದ್ರೂ ಕೊನೆಗೆ ಈ ಪ್ರಶ್ನೆಯನ್ನು ಜನರು ಕೇಳಿಯೇ ಕೇಳ್ತಾರೆ. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಅದಕ್ಕಾಗಿ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಪ್ರಶ್ನೆ ಮತ್ತೇನಲ್ಲ, ದೀಪಕ್ ಮತ್ತು ಆತನ ಗೆಳೆಯರನ್ನ ಈ ಹತ್ಯೆಗೆ ಪ್ರೇರೇಪಿಸಿದ್ದು ಯಾರು? ಅಬ್ದುಲ್ ರಹಮಾನ್ಗೂ ಆರೋಪಿಗಳಿಗೂ ನಡುವೆ ದ್ವೇಷ ಇದ್ದೇ ಇರಲಿಲ್ಲ. ಸಾಮಾನ್ಯ ಕಾರ್ಮಿಕರಾಗಿದ್ದ ಈ ಆರೋಪಿಗಳ ಮೇಲೆ ಕ್ರಿಮಿನಲ್ ಕೇಸುಗಳು ಇರಲಿಲ್ಲ. ಹೀಗಿರುವಾಗ ತಮ್ಮ ಪರಿಚಿತನೇ ಆಗಿರುವ ವ್ಯಕ್ತಿಯ ಹತ್ಯೆಗೆ ಇವರು ಮುಂದಾಗಿದ್ದು ಏಕೆ? ಇದರ ಹಿಂದಿನ ಪ್ರಚೋದನೆ ಏನು? ಇವರ ಬಡತನವನ್ನೇ ಯಾರೋ ದುರುಪಯೋಗಿಸಿದರೆ ಇವರಿಗೆ ಹಣದ ಆಮಿಷ ಒಡ್ಡಲಾಗಿದೆಯೇ? ದೀಪಕ್ನ ಬಗ್ಗೆ ಅಣುಗಾತ್ರದ ಅನುಮಾನ ಇದ್ದರೂ ಅಬ್ದುಲ್ ರಹಮಾನ್ ಆ ದಿನ ಮರಳು ಸಾಗಿಸುವ ಸಾಹಸ ಮಾಡ್ತಾನೆ ಇರಲಿಲ್ಲ.
ಇಷ್ಟು ವಿಶ್ವಾಸದಿಂದ ಇದ್ದ ಅಬ್ದುಲ್ ರಹಮಾನ್ ಮೇಲೆ ಮತ್ತು ಕಲಂದರ್ನ ಮೇಲೆ ಇವರು ದಾಳಿ ಮಾಡಿರುವುದರ ಹಿಂದೆ ಯಾರ ಪಿತೂರಿ ಇದೆ? ಕಲಂದರ್ ದೀಪಕ್ನ ಹೆಸರನ್ನು ಮಾತು ಮಾತಿಗೂ ದೀಪು ಎಂದೇ ಹೇಳ್ತಾ ಇರುವುದು ವಿಡಿಯೋದಲ್ಲಿ ದಾಖಲಾಗಿದೆ. ದಿನನಿತ್ಯ ಮಾತಾಡುವ ಗೆಳೆಯರು ಮಾತ್ರ ಹೀಗೆ ರೂಢಿಯ ಹೆಸರಿನಿಂದ ಕರೀತಾರೆ. ಇಷ್ಟೊಂದು ಆತ್ಮೀಯತೆಯಿಂದ ಇದ್ದ ವ್ಯಕ್ತಿ ಇಷ್ಟೊಂದು ಕ್ರೂರ ಕೃತ್ಯವನ್ನ ಆಯೋಜಿಸಿದ್ದು ಹೇಗೆ?
ಮರಳು ಅನ್ಲೋಡ್ ಆಗುವಾಗ ದೀಪ್ ಎಲ್ಲಿದ್ದ ಅಂದರೆ ಹೊರಗಡೆ ಇದ್ದ. ದೀಪ್ ಹೊರಗಡೆ ಇದ್ದ. ದೀಪ್ ಫಸ್ಟ್ ಮಾತಾಡಿದ್ದೆಲ್ಲ ನನ್ನ ಹತ್ರ ನಗ್ನಗ್ತಾ ಎಲ್ಲ ಮಾತಾಡ್ದ, ಹೋಗಿ ಎಲ್ಲ ಕುಶಲ. ಇಲ್ಲದಿದ್ದರೆ ನಾನು ಅವನೆಲ್ಲ ಒಟ್ಟಿಗೆ ಕೆಲಸ ಎಲ್ಲ ಮಾಡಿದ್ದು ಮುಂಚೆ, ಆವಾಗೆಲ್ಲ ಒಟ್ಟಿಗೆ ಇದ್ದರಲ್ಲ, ಆವಾಗ ಆ ಥರನೇ ಮಾತಾಡಿದ. ರೈಮಂಟ ಹೋಗಿ ಅವರಿಬ್ಬರು ಕೂಡ ರವಿರಾಜ್ ಮತ್ತು ದೀಪು ಒಟ್ಟಿಗೆ ಕರೆಕ್ಟಾಗಿ ನಗ್ನಗ್ತಾನೆ ಮಾತಾಡಿ ಮತ್ತೆ ಅವರು ಈ ಥರ ಮಾಡಿದರು.
ಕೋಮು ಸೂಕ್ಷ್ಮ ಎಂಬ ಕೆಟ್ಟ ಹೆಸರಿನಿಂದ ಜಿಲ್ಲೆ ಮುಕ್ತವಾಗಬೇಕಾದ್ರೆ ಹತ್ಯೆಯ ಹಿಂದಿನ ರೂವಾರಿಗಳನ್ನು ಪೊಲೀಸರು ಪತ್ತೆ ಹಚ್ಚಬೇಕು. ಬರೇ ಆರೋಪಿಗಳನ್ನು ಮಾತ್ರ ಬಂಧಿಸಿದರೆ ಈ ಜಿಲ್ಲೆ ಸುರಕ್ಷಿತವಾಗುವುದಕ್ಕೆ ಸಾಧ್ಯವೇ ಇಲ್ಲ. ರೂವಾರಿಗಳು ಪರದೆಯ ಹಿಂದಿನಿಂದ ಜಿಲ್ಲೆಯ ಶಾಂತಿಯನ್ನು ಕದಡುವುದಕ್ಕೆ ತಂತ್ರಗಳನ್ನು ಹೆಣೆಯುತ್ತಾನೆ ಇರ್ತಾರೆ. ಅಬ್ದುಲ್ ರಹಮಾನ್ ಹತ್ಯೆಯ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಉಂಟಾಗಿರುವ ಜಾಗೃತಿಯು ಇದರ ಹಿಂದಿನ ರೂವಾರಿಗಳನ್ನು ಹೆಡೆಮುರಿ ಕಟ್ಟುವಲ್ಲಿಯವರೆಗೆ ಸಾಗಿದರೆ ಮಾತ್ರ ಜಿಲ್ಲೆ ಸುರಕ್ಷಿತವಾದೀತು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.